ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನಂತ ಹೇಳಿದ್ರೆ, ಎಷ್ಟೋ ಜನ ಕೌನ್ಸಿಲಿಂಗ್ ಅಲ್ಲಿ ಒಂದೇ ಮಾತು ಹೇಳ್ತಾರೆ, ಸರ್ ಮೋಸ ಮಾಡಿದವ್ರನ್ನ ಮರೆಯಕ್ಕೆ ಆಗ್ತಿಲ್ಲ ಸರ್, ನನ್ನ ಕೈಲಿ ದಿನ ನೆನಪಾಗತ್ತೆ, ಕಣ್ಣೀರ್ ಹಾಕ್ತೀವಿ, ಕೆಲಸ ಬಿಟ್ಟಿದೀನಿ, ಊಟ ಸೇರ್ತಿಲ್ಲ, ನಿದ್ದೆ ಮಾಡಕ್ ಆಗ್ತಿಲ್ಲ ಅಂತ. ನಿಜವಾಗ್ಲೂ ಅವ್ರು ಮರೆಯಕ್ ಆಗಲ್ವಾ ಅಂತ ನಿಮ್ಗೆ ಏನ್ ಕನ್ಫ್ಯೂಷನ್ಸ್ ಇದೆ ಅದ್ರ ಬಗ್ಗೆ ಕ್ಲಾರಿಟಿ ಕೊಡ್ತೀನಿ. ಮೂರೇ ಮೂರು ಟಿಪ್ಸ್ ನ ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕೆ ಅಂದ್ರೆ ಇದೇ ತರದ ವಿಡಿಯೋಗಳು ಸಿಗುತ್ತೆ ಅಂಡ್ ನೀವು ನಮ್ಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಚಾನಲ್ಗೆ ಲೈಕ್ ಮಾಡಿ. ಮೂರು ಟಿಪ್ಸ್ ನ ಕೊನೆ ತನಕ ನೋಡಿ. ಸೊ ನೋಡಿದ ಮೇಲೆ ನಿಮಗೆ ಏನ್ ಅನ್ಸುತ್ತೆ ವಿಡಿಯೋ ಮೇಲೆ ಅದನ್ನ ಕಮೆಂಟ್ ಸೆಕ್ಷನ್ ನಿಮಗೋಸ್ಕರ ಇದೆ. ಸೊ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಓಕೆ, ಒಂದೊಂದೇ ಪಾಯಿಂಟ್ ನೋಡ್ತಾ ಹೋಗೋಣ, ಕೊನೆ ತನಕ ನೋಡಿ. ಫಸ್ಟ್ ಪಾಯಿಂಟ್ ಏನಂದ್ರೆ, ಮೋಸ ಮಾಡಿದ್ರನ್ನ ಮರೆಯೋಕ್ಕಾಗಲ್ಲ, ಬಟ್ ಬದುಕಬೇಕಲ್ಲ. ಸೊ ಬದುಕಬೇಕು ಅಂತ ಹೇಳಿದ್ರೆ ಸೆಲ್ಫ್ ಅನಾಲಿಸಿಸ್ ವೆರಿ ಇಂಪಾರ್ಟೆಂಟ್. ಒಬ್ಬ ವ್ಯಕ್ತಿ ಮೋಸ ಮಾಡಿದಾಗ ನಮ್ಮ ಸೆಲ್ಫ್ ಅನಾಲಿಸಿಸ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯ ಇದೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಪ್ರೆಸೆಂಟ್ ಸ್ಥಿತಿಗತಿಗಳು ಹೆಂಗಿದೆ, ಫಿನಾನ್ಸಿಯಲ್ ಆಗಿರ್ಬೋದು, ಅದಕ್ಕಿಂತ ಮುಂಚೆ ಆರೋಗ್ಯ ಹೇಗಿದೆ, ಮೆಂಟಲ್ ಸ್ಟೆಬಿಲಿಟಿ ಇದೆಯಾ ಇಲ್ಲ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಆರೋಗ್ಯ ಯಾವ ಲೆವೆಲ್ ಇದೆ ಚೆಕ್ ಮಾಡ್ಕೊಳ್ಳಿ. ಏನಕ್ಕೆ ಅಂತ ಹೇಳಿದ್ರೆ, ಒಂದು ಮೆಂಟಲ್, ನಿಮ್ದು mentally if you are not well, so then completely ನೀವು ಲೈಕ್ ಒಂಥರ ಹುಚ್ಚ ಆದಂಗೆ ನನ್ನ ಪ್ರಕಾರ, ಲೇಡೀಸ್ ಇರ್ಬೋದು, ಜೆಂಟ್ಸ್ ಇರ್ಬೋದು. ಯಾಕೆ ಅಂತ ಹೇಳಿದ್ರೆ, ನೀವು ಮಾನಸಿಕ ಆರೋಗ್ಯ ಚೆನ್ನಾಗಿತ್ತು ಅಂದಾಗ ಮಾತ್ರ ನೀವು ಚೆನ್ನಾಗಿ ಬದುಕೋಕ್ ಸಾಧ್ಯ. ಅದ್ರೊಟ್ಟಿಗೆ ದೈಹಿಕ ಆರೋಗ್ಯನೂ ಮುಖ್ಯ ಆಗುತ್ತೆ. ಎಷ್ಟೋ ಜನಗಳಿಗೆ ಯಾರೋ ಬಿಟ್ಟು ಹೋದಾಗ ಅವ್ರು ಚೆನ್ನಾಗಿರ್ತಾರೆ, ಬಟ್ ಸ್ಟಿಲ್ ಇವ್ರದೆಲ್ಲ ಹದಗೆಟ್ಟು ಹಾಳಾಗಿ ಹೋಗಿರುತ್ತೆ. ಬಟ್ ಅವರು ಯೋಚನೆ ಮಾಡೋದು ಇನ್ನೊಬ್ಬರ ಬಗ್ಗೆ, ಬಿಟ್ಟು ಹೋದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ಹಿಂಗ್ ಕೂತಿದ್ರಲ್ಲ, ಹಿಂಗ್ ಮಾತಾಡಿದ್ರಲ್ಲ, ಹಿಂಗ್ ಆಗಿತ್ತಲ್ಲ. ಸೊ ಬಿಟ್ಟು ಹೋಗಿ ಆ ಕನ್ಫರ್ಮೇಶನ್ ಸಿಕ್ಕ ಮೇಲೆ ಒಂದು ಸೆಲ್ಫ್ ಅನಾಲಿಸಿಸ್ ಅಂತ ಏನ್ ಹೇಳ್ತೀವಿ, ಅದ್ರ ಮೇಲೆ ನಾವು ಫೋಕಸ್ ಮಾಡ್ಬೇಕಾಗತ್ತೆ. ಆಕ್ಚುಲಿ ನಮ್ಮ ಮಾನಸಿಕ ಆರೋಗ್ಯ ಹೆಂಗಿದೆ ಅಂಡ್ ಫಿಸಿಕಲ್ ಆರೋಗ್ಯ ಹೇಗಿದೆ, ಹಾಳಾಗಿ ಹೋಗ್ತಿದೆ. Because ಯಾರು ಕೂಡ ನೀವು ಸತ್ತ ಮೇಲೆ 2 ದಿನ ಬಿಟ್ಟು ಮೂರನೇ ದಿನಕ್ಕೆ ಯಾರು ನಿಮ್ ಜೊತೆಗೆ ಬರಲ್ಲ, ಅಂಡ್ ಸಾವಿನ ತನಕ ಯಾರು ಬರಲ್ಲ ಅಂದ್ಮೇಲೆ ನಿಮ್ಮ ಬುದ್ಧಿಶಕ್ತಿಗೆ ಅಥವಾ ನಿಮ್ಗೇನ್ ಯೋಚನಾ ಒಂದು ಪ್ರಾಸೆಸ್ ಇದೆಯಲ್ಲ, ಅದಕ್ಕೆ ನೀವು ಕುತ್ಕೊಂಡು ಯೋಚನೆ ಮಾಡಿ, ಏನ್ ಮಾಡ್ತಿದೀವಿ ನಾವು ಅಂತೇಳಿ. ಬಿಟ್ಟು ಹೋಗಿರೋ ವ್ಯಕ್ತಿ ಮತ್ತೆ ಅಂತೂ ರಿಟರ್ನ್ ಬರಲ್ಲ, ಅಥವಾ ನೀವು ಊಟ ಬಿಟ್ಟು ಕೊರಗ್ತಾ ಕುತ್ಕೊಂಡ್ರೆ ಆ ವ್ಯಕ್ತಿ ಅಂತೂ ಸರಿ ಹೋಗಲ್ಲ. ಇದು ನಿಮ್ಗೂ ಲೈಕ್ ಏನ್ ಗೊತ್ತಿದ್ದ ಮೇಲೆ, ಸೊ then Y, ಯಾಕೆ ಅಗೇನ್ ವಿನಾಕಾರಣ ನಿಮ್ಮ ಬದುಕನ್ನ ಹಾಳು ಮಾಡ್ಕೋತೀರಿ? 60 ವರ್ಷದಲ್ಲಿ ಎಷ್ಟೋ ವರ್ಷ ಕಳೆದು ಬಿಟ್ಟಿದ್ದೀರಿ ಅಂಡ್ ನಿಮ್ಗೆ ಗೊತ್ತಿಲ್ದಿರ ಒಂದೊಂದೇ ಸೆಕೆಂಡು ಮೈನಸ್ ಆಗ್ತಿದೆ ಅಂದ್ಮೇಲೆ ಅಗೇನ್ ಅವ್ರ ಮೇಲೆ ಯೋಚನೆ ಮಾಡಿ ನಿಮ್ ಸಮಯ ವೇಸ್ಟ್ ಮಾಡ್ಕೋತೀರಾ? ನನ್ನ ಪಾಯಿಂಟ್, ಸೆಲ್ಫ್ ಅನಾಲಿಸಿಸ್ ಮಾಡಿ, ಎಲ್ಲೆಲ್ಲಿ ಮಿಸ್ಟೇಕ್ ಮಾಡಿದ್ರಿ, ನೆಕ್ಸ್ಟ್ ಏನ್ ಮಿಸ್ಟೇಕ್ ಮಾಡಬಾರ್ದು, ಆವಾಗ ನಿಮಗೊಂದು ಕ್ಲಾರಿಟಿ ಗೊತ್ತಾಗ್ತಾ ಹೋಗುತ್ತೆ. ನಿಮ್ ಬಗ್ಗೆ ನಿಮಗೊಂದು ಕ್ಲಾರಿಟಿ, ನಿಮ್ ಬಗ್ಗೆ ನೀವೇ ಸ್ಟಡಿ ಮಾಡಿದಾಗ ಗೊತ್ತಾಗತ್ತೆ. ಆವಾಗ ನೀವು ಎಲ್ಲೆಲ್ಲಿ ಮಿಸ್ಟೇಕ್ ಮಾಡಿದ್ರಿ, ನೆಕ್ಸ್ಟ್ ಏನ್ ಮಿಸ್ಟೇಕ್ ಮಾಡಬಾರ್ದು, ಎಲ್ಲಿ ತಿದ್ಕೋಬೇಕು, ಹೇಗ್ ಸರಿ ಹೋಗ್ಬೇಕು, ಈ ತರ ನಿಮ್ಗೆ ಗೊತ್ತಾಗತ್ತೆ ಸೆಲ್ಫ್ ಅನಾಲಿಸಿಸ್ ಮಾಡಿದಾಗ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಹೊಸ ಸ್ನೇಹಿತರೊಂದಿಗೆ ಬೆರಿಬೇಕಾಗತ್ತೆ. ನೋಡಿ, ಎಷ್ಟೋ ಜನ ಮೋಸ ಹೋದ್ಮೇಲೆ ಲೈಕ್ ಎಮೋಷನಲಿ ಕನೆಕ್ಟ್ ಆದಾಗ ಆ ಎಮೋಷನ್ ಕನೆಕ್ಟ್ ಕಟ್ ಆದಾಗ ಯಾರು ಇಲ್ಲ ಅಂದ್ರೆ ಒಬ್ಬಂಟಿತನ ಕಾಡಕ್ ಶುರು ಆಗತ್ತೆ. ಅವಾಗ ಏನ್ ಮಾಡ್ಬೇಕು? ಒಬ್ರೇ ಕೂರ್ಬಾರ್ದು. ತಪ್ಪು ಮಾಡೋದಲ್ಲೇನೆ. ಒಬ್ಬ ಖಾಲಿ ಕೂತಿರೋ ಮನುಷ್ಯನ ತಲೆ ದೆವ್ವ ತಲೆ ಅಂತ ಹೇಳ್ತಾರೆ. ಎವ್ರಿ ಮಿನಿಟ್ಗೆ 84,000 ನೆಗೆಟಿವ್ ಥಾಟ್ಸ್ ಬರುತ್ತೆ ಮೈಂಡ್ ಒಳಗಡೆ. ನೀವು ಒಬ್ಬರೇ ಕೂತಾಗ ಇನ್ನೊಬ್ಬರೊಟ್ಟಿಗೆ ಹೋಗಿ ಬೆರೀರಿ, ಕಾಮಿಡಿ ಮಾಡಿ, ಅವ್ರ ಕಾಮಿಡಿಗಳನ್ನ ಕೇಳಿ, ಅವ್ರ ಲೈಫ್ ಸ್ಟೈಲ್ ಸ್ಟಡಿ ಮಾಡಿ, ಅಥವಾ ಅವರೊಟ್ಟಿಗೆ ಬೆರೆದಾಗ ನೀವು ಹಳೇದನ್ನ ಮರೆಯೋಕೆ ಸಾಧ್ಯ ಇದೆ. ಹೆಂಗೆ ಅಂತ ಹೇಳಿದ್ರೆ, ನಿಮ್ಮ ತಲೆ ಒಳಗಡೆ ಇರ್ತಕ್ಕಂಥ ಸೊ I think ಏನಿದೆ ಥಾಟ್ ಪ್ರೊಸೆಸ್, ಅದು ಬೇರೆ ಕಡೆ ಬಿಸಿ ಆಗ್ತಾ ಹೋದಂಗ, ಬಿಸಿ ಆಗ್ತಾ ಹೋಗ್ತಿದಂಗೆನೆ ಸೊ ಆ ಕಡೆ ಇನ್ವಾಲ್ವ್ಮೆಂಟ್ ಆದಾಗ ಇದನ್ನೆಲ್ಲ ಮರೆಯೋಕ್ ಸಾಧ್ಯತೆ ಇದೆ. ಓಕೆನಾ? ಸೊ ಆ ಒಂದು ಕಾರಣಕ್ಕೆ ಇದನ್ನ ಫಾಲೋ ಮಾಡಿ, ಹೊಸ ಸ್ನೇಹಿತರೊಂದಿಗೆ ಬೆರೆಯಕ್ಕೆ ಟ್ರೈ ಮಾಡಿ. ನೆಕ್ಸ್ಟ್ ಪಾಯಿಂಟ್ ಅಂದ್ರೆ ಹೊಸ ಗುರಿಗಳ ಮೇಲೆ ಕೆಲಸ ಮಾಡಕ್ ಶುರು ಮಾಡಿ. ನೋಡಿ, ನಾವೇನ್ ಮಾಡ್ತೀವಿ ಅಂದ್ರೆ ಯಾರೋ ಬಿಟ್ಟು ಹೋದಾಗ ಕೆಲಸ ಕಾರ್ಯ ಏನು ಇಲ್ದಿರ ಖಾಲಿ ಕೊಡ್ತೀವಿ. ಮೊದಲೇ ಮಾಡೋ ಕೆಲಸ ಕಾರ್ಯ ಇಲ್ದೇ ಇರೋರಿಗೆ ಯಾರು ಕೂಡ ಬೆಲೆ ಕೊಡಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮೇಲೆ ನಿಮಗೆ ಜಿಗುಪ್ಸೆ ಬರ್ತಾ ಇರೋದು, ಯಾರೋ ದುಡ್ದಿದ್ದನ್ನು ತಿಂತಾ ಇದೀವಲ್ಲ ಅಂತ ಹೇಳಿ. ನಾವೊಂದು ಹಂತದ ಮೇಲೆ ಬಂದ್ಮೇಲೆ ಯಾರ್ದೋಗೋಸ್ಕರ ನಮ್ ಲೈಫ್ ಹಾಳು ಮಾಡ್ಕೊಳ್ತಿದೀವಿ ಅಂತ ನಮ್ಗೆ ಅನ್ಸಕ್ ಶುರು ಆಗತ್ತೆ. ಯಾರಿಗೆ ಪ್ರಾಂಪ್ಟ್ ಆಗಿ ಅವ್ರ ಬಗ್ಗೆ ಅವ್ರು ಯೋಚನೆ ಮಾಡಿದವ್ರಿಗೆ ಮಾತ್ರ. ಕೆಲಸ ಕಾರ್ಯ ಯಾಕೆ ಬಿಡ್ಬೇಕು ಇನ್ನೊಬ್ರಿಗೋಸ್ಕರ? ನಾನು ಹೇಳೋದು, ಹೊಟ್ಟೆ ಬಟ್ಟೆಗೆ ಏನ್ ಮಾಡ್ತೀರಿ? ಅಥವಾ ಕೆಲಸ ಹೋಗ್ಬಿಟ್ರೆ ಮತ್ತೆ ಸಿಗೋ ಸಾಧ್ಯತೆಗಳಿದೆಯಾ? ಸೊ ಆ ಕಾರಣಕ್ಕೆ ಹೊಸ ಗುರಿಗಳ ಮೇಲೆ ಕೆಲಸ ಮಾಡಿ. ಒಂದ್ ಕೆಲಸ ಮಾಡ್ತಿದ್ರ ಮೇಲೆ ಅದಕ್ಕಿಂತ ಬೆಟರ್ ದನ್ ಆಗ್ಬೇಕು. ಒಬ್ಬ ವ್ಯಕ್ತಿ ಬಿಟ್ಟು ಹೋಗ್ತಿದ್ದಾನೆ ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಮೈನಸ್ ನೋಡಿ ಬಿಟ್ಟು ಹೋಗ್ತಾನೆ. ನಾವು ಪ್ಲಸ್ ಆಗೋ ತರ ಬದುಕ್ಬೇಕು. ಇನ್ನು ಆ ಹಂತದಿಂದ ಮತ್ತೊಂದು ಹಂತಕ್ಕೆ ಹೋಗ್ಬೇಕು, ಅಂಡ್ ಅಲ್ಲಿಂದ ಮತ್ತೆ ಶೈನ್ ಆಗ್ಬೇಕು, ಮತ್ತೆ ಗ್ರೋತ್ ಆಗ್ಬೇಕು, ಬ್ಯುಸಿ ಆಗ್ಬೇಕು. ಈ ತರ ಮೈಂಡ್ ಸೆಟ್ ಇತ್ತು ಅಂತ ಹೇಳಿದ್ರೆ ಆವಾಗ ನೀವು ಅವ್ರನ್ನ ಶಾಶ್ವತವಾಗಿ ಮರೆಯಕ್ಕಾಗಲ್ಲ, ನೆನಪು ಕಾಡತ್ತೆ. ಬಟ್ ನೀವು ಎಮೋಷನಲಿ ಕುಗ್ಗೋದು, ವೀಕ್ ಆಗೋದು, ಮೆಂಟಲಿ ವೀಕ್ ಆಗೋದು ಕಡಿಮೆ ಆಗತ್ತೆ. ಸ್ಟ್ರೆಸ್ ನಿಮ್ಗೆ ಕಡಿಮೆ ಆಗತ್ತೆ. ಹಾಗೆ ನಿಮ್ಮ ಲೈಫ್ ನ ರಿಟರ್ನ್ ನೀವು ಹೇಗಿದ್ರಿ ಹಾಗೆ ನೀವು ಬಿಸಿ ಮಾಡ್ಕೊಂಡು ನಿಮ್ ಲೈಫ್ ಅಲ್ಲಿ ನೀವು ಕೊರಗದಿರಾ, ಅಳ್ದಿರಾ, ಒಂಟಿತನ ಫೀಲ್ ಮಾಡ್ದಿರಾ ಚೆನ್ನಾಗಿರೋಕ್ ಸಾಧ್ಯ ಆಗತ್ತೆ. ಸ್ನೇಹಿತರೆ, ಈ ಮೂರು ಪಾಯಿಂಟ್ಸ್ ಕೇಳಿದ ಮೇಲೆ ನಿಮಗೇನ್ ಅನ್ಸುತ್ತೆ? ಫುಲ್ ವಿಡಿಯೋ ನೋಡಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ಅಂಡ್ ವಿಡಿಯೋಗೆ ಲೈಕ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much guys, love you, bye.